ನಾನು ಯುವಕನಾಗಿದ್ದಾಗ ನಾನು ಇಂಟರ್ನೆಟ್ನಲ್ಲಿ ವಿವಿಧ ಜನರನ್ನು ಕೇಳುತ್ತಿದ್ದೆ. ನನಗೆ ಮೊಬೈಲ್ ಫೋನನ್ನು ಬಳಸಲು ಅವಕಾಶ ಇತ್ತು. ನನಗೆ ಇಂಟರ್ನೆಟ್, ಯೂಟ್ಯೂಬ್ ಮತ್ತು ಎಲ್ಲವೂ ಇತ್ತು. ನಾನು ನಿಜವಾಗಿಯೂ ಸುಳ್ಳು ಮಾರ್ಗದರ್ಶನವನ್ನು ತೆಗೆದುಕೊಂಡು ನನ್ನ ಜೀವನದ ಹಲವಾರು ವರ್ಷಗಳನ್ನು ವ್ಯರ್ಥ ಮಾಡಿದ್ದೇನೆ. ನನ್ನ ಸಾಧನೆಗಾಗಿ ನನಗೆ ಬಹಳ ನೋವು ಮತ್ತು ಬಹಳ ಕಷ್ಟವಾಯಿತು, ಏಕೆಂದರೆ ಈ ಸಾಧನೆಗೆ ನಾನು ಅನೇಕ ತ್ಯಾಗಗಳನ್ನು ಮಾಡಬೇಕಾಯಿತು ಮತ್ತು ಅನೇಕ ಸವಾಲುಗಳನ್ನು ಎದುರಿಸಬೇಕಾಯಿತು. ಆದರೆ ನಾನು ಇತರರು ಅದನ್ನು ಅನುಭವಿಸಬೇಕೆಂದು ಬಯಸುತ್ತಿಲ್ಲ. ಅದರಲ್ಲಿಯೇ ನಾನು ಆಹಾ ಈ ಯೂಟ್ಯೂಬ್ ಚಾನೆಲ್ ಅನ್ನು ಆರಂಭಿಸುತ್ತಿದ್ದೇನೆ. ಇದರಿಂದ ನಾನು ವಿಶ್ವದಾದ್ಯಂತ ಆಧ್ಯಾತ್ಮಿಕ ಹುಡುಕುವವರಿಗೆ ನಿಮ್ಮ ಪ್ರಯಾಣದಲ್ಲಿ ಸಹಾಯ ಮಾಡಬಹುದು. ಮತ್ತು ಆಹಾ ನಾನು ನೀವು ನನ್ನ ಅನುಭವಿಸಿದದ್ದನ್ನು ಅನುಭವಿಸಬೇಕೆಂದು ಬಯಸುತ್ತಿಲ್ಲ. ಆಹಾ ನಾನು ನನ್ನ ಸಾಧನೆಗಾಗಿ ಏನು ಅನುಭವಿಸಿದ್ದೇನೆ ಎಂಬುದರ ಬಗ್ಗೆ ನಿಮಗೆ ಯಾವುದೇ ಐಡಿಯಾ ಇಲ್ಲ. ಆದರೆ ನಾನು ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತೇನೆ. ನಾನು ಈ ಕ್ಯಾಮೆರಾದ ಮೇಲೆ ನನ್ನ ಮೊದಲ ಬಾರಿಗೆ ಇದ್ದೇನೆ ಎಂಬುದನ್ನು ನನಗೆ ಗೊತ್ತಿದೆ. ಹೀಗಾಗಿ ಯಾವುದೇ ಅನುಮಾನಗಳು ಅಥವಾ ಪ್ರಶ್ನೆಗಳಿದ್ದರೆ ಮೆಸೇಜ್ ಮಾಡಬಹುದು, ಸಂಪರ್ಕಿಸಬಹುದು. ನಾನು ಸಹಾಯ ಮಾಡಲು ಶ್ರೇಷ್ಠ ಪ್ರಯತ್ನವನ್ನು ಮಾಡುತ್ತೇನೆ.